ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂಧ್ಯಾ. ಮುಂದಿನ ಸರಣಿಗಳಲ್ಲಿ dhoni ಮತ್ತು ಯುವಿ ಆಯ್ಕೆಯ ಬಗ್ಗೆ ದೃಢ ನಿರ್ಧಾರವನ್ನು ತೆಗೆದುಕೊಳ್ಳಿ ಎಂದ ದ್ರಾವಿಡ್. ಹೌದು, ಎರಡು ಸಾವಿರದ ಹತ್ತೊಂಬತ್ತನೇ ಏಕದಿನ ವಿಶ್ವಕಪ್ ದೃಷ್ಟಿಯಲ್ಲಿಟ್ಟುಕೊಂಡು ಹಿರಿಯ ಅನುಭವಿ ಆಟಗಾರರು ಮಹೇಂದ್ರ ಸಿಂಗ್ dhoni ಮತ್ತು ಯುವರಾಜ್ ಸಿಂಗ್ ತಂಡದಲ್ಲಿರಬೇಕು ಬೇಡವೋ ಇದರ ಬಗ್ಗೆ ನಿರ್ಧಾರವನ್ನು ಮ್ಯಾನೇಜ್ಮೆಂಟ್ ತೆಗೆದುಕೊಳ್ಳಬೇಕು ಅಂತ ದ್ರಾವಿಡ್ ಅವರು ಹೇಳಿಕೆಯನ್ನು ನೀಡಿರುವಂಥದ್ದು. ಭಾರತೀಯ cricket ರೋಡ್ ಮ್ಯಾಪನ್ನು ನೋಡಿಕೊಂಡು ಮುಂದಿನ ಎರಡು ವರ್ಷಗಳ ಕಾಲ dhoni ಹಾಗೂ ಯುವಿ ಪಾತ್ರವಿದೆಯೋ ಎಂಬುದನ್ನು ನೋಡಬೇಕು. ಅವರಿಬ್ಬರಿಗೂ ಅವಕಾಶವಿದೆಯೋ ಅಥವಾ ಓರ್ವನಿಗೆ ಮಾತ್ರವೋ ಎಂಬುದನ್ನು ನೋಡಿ ಬಿ ಸಿ ಸಿ I ನಿರ್ಧಾರವನ್ನು ತಗೊಳ್ಬೇಕು ಅಂತ ಆಯ್ಕೆ ಸಮಿತಿಗೆ ದ್ರಾವಿಡ್ ಅವರು ತಿಳಿಸಿರುವಂಥದ್ದು. ಇನ್ನು ಒಂದು ವರ್ಷದೊಳಗೆ ಮರು ಮೌಲ್ಯಮಾಪನ ಮಾಡಲು ಬಯಸುವಿರಾ? ಈ ಇಬ್ಬರು ಆಟಗಾರರಿಗೆ ಬೆಂಬಲ ಸೂಚಿಸುವ ಮುನ್ನ ನೀವು ಲಭ್ಯವಿರುವ ಪ್ರತಿಭೆಗಳ ಪ್ರತಿಭೆಯನ್ನು ನೋಡಲು ಬಯಸುವಿರಾ? ಹೀಗೆಂತ ದ್ರಾವಿಡ್ ಅವರು ವಿವರಿಸ್ತಾರೆ. ಸದ್ಯ ಚಾಂಪಿಯನ್ಸ್ Trophy ಯಲ್ಲಿ ರನ್ನರ್ ಆಫ್ ಪ್ರಶಸ್ತಿಗೆ ತೃಪ್ತಿ ಪಟ್ಕೊಂಡಿರುವಂಥ ಭಾರತ ವಿಂಡೀಸ್ ಪ್ರವಾಸವನ್ನು ಕೈಗೊಳ್ತಾ ಇದೆ. ಐದು ಪಂದ್ಯಗಳ ಏಕದಿನ ಹಾಗೂ ಏಕೈಕ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾಗವಹಿಸಲಿದೆ. ಇದೇ ಸಂದರ್ಭದಲ್ಲಿ ಈ ಚುಟುಕು ಸರಣಿಯಲ್ಲಿ ಯುವ ಕ್ರಿಕೆಟಿಗರಿಗೆ ಹೆಚ್ಚೆಚ್ಚು ಅವಕಾಶವನ್ನು ನೀಡಲಾಗುವುದೆಂಬ ವಿಶ್ವಾಸವನ್ನು ದ್ರಾವಿಡ್ ವ್ಯಕ್ತಪಡಿಸಿರುವಂಥದ್ದು. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತಾ? ಮುಂದಿನ ದಿನಗಳಲ್ಲಿ ಅಥವಾ ವಿಶ್ವಕಪ್ಪಲ್ಲಿ dhoni ಮತ್ತು ಯುವರಾಜ್ ಸಿಂಗ್ ಅವರು ಆಡಲ್ವಾ? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕಡೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮಗೆ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ Subscribe ಮಾಡಿ. ಧನ್ಯವಾದ.